ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. 135ಕ್ಕೂ ಹೆಚ್ಚು ಶಾಸಕರ ಬಲ ಹೊಂದಿರತಕ್ಕಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ವಾ? ಎಲ್ಲವೂ ಅಲ್ಲ, ಏನೂ ಕೂಡ ಸರಿಯಾಗಿಲ್ಲ ಅಂತಕ್ಕಂಥ ಭಾವನೆ ಪದೇ ಪದೇ ಕಾಂಗ್ರೆಸ್ ಶಾಸಕರಿಂದನೇ ವ್ಯಕ್ತವಾಗ್ತಾ ಇದೆ. ತಮ್ಮದೇ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನ ಪ್ರಮುಖ ಹೊಸದಾಗಿ ಗೆದ್ದಿರ್ತಕ್ಕಂಥ ಶಾಸಕರು, ಅದೇ ರೀತಿ ಹಿರಿಯ ಶಾಸಕರು ಕೂಡ ಪದೇ ಪದೇ ತನ್ನ ಅಸಮಾಧಾನವನ್ನ ಹೊರ ಹಾಕ್ತಾನೆ ಬಂದಿದ್ದಾರೆ. ಈಗಾಗಲೇ ಗ್ಯಾರಂಟಿ ಯೋಜನೆಗಳನ್ನ ರಾಜ್ಯದ ಜನರಿಗೆ ತೋರಿಸಿ ಆ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಇದೀಗ ರಾಜ್ಯದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯವನ್ನು ಕೈಗೊಳ್ಳೋದಕ್ಕೆ ತಮ್ಮ ಬಳಿ ಹಣವಿಲ್ಲ ಅಂತಕ್ಕಂಥ ಪರಿಸ್ಥಿತಿಗೆ ಬಂದು ಕೂತ್ಕೊಂಡಿದೆ. ಸುಮಾರು 60,000 ಕೋಟಿಗೂ ಹೆಚ್ಚು ಹಣವನ್ನ ರಾಜ್ಯದ 5 ಪ್ರಮುಖ ಗ್ಯಾರಂಟಿಗಳಿಗೆ ಒದಗಿಸ್ತಾ ಇರತಕ್ಕಂಥ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸುಮಾರು ಒಂದು ವರ್ಷ ಕಳೆದರೂ ಕೂಡ ಶಾಸಕರದ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ಒಂದು ಅನುದಾನವನ್ನು ಕೊಡದೇ ಇರತಕ್ಕಂಥದ್ದು ಕಾಂಗ್ರೆಸ್ ಶಾಸಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಕಾಂಗ್ರೆಸ್ನ ಅನೇಕ ಶಾಸಕರು ಪದೇ ಪದೇ ತಮ್ಮ ಸರ್ಕಾರದ ವಿರುದ್ಧವೇ ಹೇಳಿಕೆಗಳನ್ನು ಕೊಡ್ತಿರ್ತಕ್ಕಂಥದ್ದು, ಬಹಿರಂಗವಾಗಿ ವಾಗ್ದಾಳಿಯನ್ನು ಮಾಡ್ತಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರು ಇರ್ಬೋದು, ಕಾಂಗ್ರೆಸ್ನ ಹಿರಿಯ ಶಾಸಕ ರಾಜು ಕಾಗೆ ಅವರು ಇರ್ಬೋದು, ಆಳಂದದ ಶಾಸಕ BR Patil ಅವರು ಇರ್ಬೋದು, ಹಾಗೆಯೇ ಪ್ರಭುಗೌಡ ಪಾಟೀಲ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಪದೇ ಪದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಇದೀಗ ಕಾಂಗ್ರೆಸ್ ಶಾಸಕರ ಆಕ್ರೋಶ ಮುಂದೊಂದು ಹಂತಕ್ಕೆ ಹೋಗಿದ್ದು, ಕಾಂಗ್ರೆಸ್ನ ಒಬ್ಬ ಯುವ ಶಾಸಕ ಇದೀಗ ರಾಜೀನಾಮೆಯ ಮಾತನಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಏನೂ ಕೂಡ ಸರಿಯಾಗಿಲ್ಲ ಅಂತಕ್ಕಂಥ ಭಾವನೆ ರಾಜ್ಯದ ಮತದಾರರಲ್ಲಿ ಬರೋದಕ್ಕೆ ಕಾರಣವಾಗಿದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ರಾಜೀನಾಮೆಯ ಮಾತನಾಡಿರ್ತಕ್ಕಂತಹ ಶಾಸಕ ಯಾರು, ಆ ಶಾಸಕರ ಈ ಒಂದು ನಿರ್ಧಾರಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶ ಏನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಾನು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ದಿನದಿಂದನೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಪ್ರಚಾರದಲ್ಲಿರ್ತಕ್ಕಂಥ channagiri ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಯುವ ಶಾಸಕ shivagangabasavarj ಅವರು ಇದೀಗ ತಮ್ಮ ಸರ್ಕಾರದ ವಿರುದ್ಧವೇ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದು, ತಾನು ಒಂದು ಸಂದರ್ಭ ಬಂದರೆ ರಾಜೀನಾಮೆ ಕೊಡೋದಕ್ಕೂ ಕೂಡ ಸಿದ್ಧ ಅಂತಕ್ಕಂಥ ಮಾತನ್ನ ನಿನ್ನೆ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ.
ತಾನು ಶಾಸಕನಾಗಿ ಗೆದ್ದು ವಿಧಾನಸಭೆಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ dkshivakumar ಅವರ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿ ಇಡೀ ರಾಜ್ಯದ ಒಂದು ಮತದಾರರ ಗಮನವನ್ನು ಸೆಳೆದಿದ್ರು. ಅದಾದ ನಂತರ ತೀವ್ರ ಆಕ್ರೋಶ ರಾಜ್ಯದ ಮತದಾರರಿಂದ ಉಂಟಾಯಿತು. ಅದಾದಮೇಲೆ ಶಿವಗಂಗಾ ಬಸವರಾಜ್ ಅವರು ತಮ್ಮ ಕ್ಷೇತ್ರದ ತಮ್ಮ ಜಿಲ್ಲಾ ಉಸ್ತುವಾರಿಯ ಸಚಿವರಾಗಿರ್ತಕ್ಕಂಥ ssmallikarjun ಅವರ ವಿರುದ್ಧನೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದರು. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ನಮ್ಮ ಶಾಸಕರುಗಳ ಫೋನನ್ನೇ ಅಟೆಂಡ್ ಮಾಡೋದಿಲ್ಲ, ನಾವು ಇವರಿಗೆ ಯಾವುದೇ ಲೆಕ್ಕ ಇಲ್ಲದಂತೆ ಆಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ತಮ್ಮ ಆಕ್ರೋಶವನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ವ್ಯಕ್ತಪಡಿಸಿದರು. ಅದಾದ ನಂತರ ಯಾವಾಗ ಪರ್ಯಾಯ ಉಪಮುಖ್ಯಮಂತ್ರಿಯ ಸ್ಥಾನದ ಬೇಡಿಕೆಯನ್ನ ಸಿದ್ದರಾಮಯ್ಯ ಬಣದ ಪ್ರಮುಖ ದಲಿತ ಸಚಿವರು ಕಾಂಗ್ರೆಸ್ನ ಹೈಕಮಾಂಡ್ನ ಮುಂದಿಟ್ಟರು, ಆ ಸಂದರ್ಭದಲ್ಲೂ ಕೂಡ knrajanna ಅವರಿಗೆ ನೇರವಾಗಿ ಟಕ್ಕರನ್ನು ಕೊಟ್ಟಿದ್ದಂತಹ ಶಿವಗಂಗಾ ಬಸವರಾಜ್ ಅವರು, ನಾವು ಕೂಡ ಕಾಂಗ್ರೆಸ್ನಲ್ಲಿ 39 ಲಿಂಗಾಯತ ಶಾಸಕರಿದ್ದೀವಿ, ಒಂದು ಕಾಂಗ್ರೆಸ್ ಪಕ್ಷ ಏನಾದರೂ ಉಪಮುಖ್ಯಮಂತ್ರಿ ಸ್ಥಾನಗಳನ್ನ ಮತ್ತೆ ಹುದ್ದೆಯನ್ನು ಸೃಷ್ಟಿ ಮಾಡೋದೇ ಆದರೆ ನಮಗೆ ಪ್ರಥಮ ಆದ್ಯತೆಯನ್ನು ಕೊಡೋದ್ರ ಮೂಲಕ ಲಿಂಗಾಯತರ ಒಬ್ಬ ನಾಯಕನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಇಷ್ಟೆಲ್ಲ ಬೆಳವಣಿಗೆಯ ನಡುವೆ ಇದೀಗ channagiri ಯ ಶಾಸಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜ್ ಅವರು ನಿನ್ನೆ ಮಾಧ್ಯಮಗಳೆದುರಿಗೆ ರಾಜೀನಾಮೆಯ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ಕಾರಣ ಒಂದೇ ಸ್ನೇಹಿತರೆ, ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಆಯಕಟ್ಟಿನ ಜಾಗದಲ್ಲಿರ್ತಕ್ಕಂಥ ಪ್ರಮುಖ ಅಧಿಕಾರಿಗಳು ನಮ್ಮ ಮಾತನ್ನ ಕೇಳ್ತಾ ಇಲ್ಲ. ನಾನು ಶಾಸಕ ಅಂತಕ್ಕಂಥ ಕನಿಷ್ಠ ಒಂದು ಬೆಲೆ ಗೌರವವನ್ನು ಕೂಡ ಜಿಲ್ಲೆಯ ಅಧಿಕಾರಿಗಳು ಕೊಡ್ತಾ ಇಲ್ಲ ಅಂತಕ್ಕಂಥ ಅಳಲನ್ನ ಶಿವಗಂಗಾ ಬಸವರಾಜ್ ತೋಡ್ಕೊಳ್ಳೋದ್ರ ಮೂಲಕ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದ್ದೆ ಆದರೆ ನಾನು ಯಾವುದೇ ಕಾರಣಕ್ಕೂ ಕೂಡ ಈ ಪಕ್ಷದಲ್ಲಿ, ಈ ಸರ್ಕಾರದಲ್ಲಿ ಮುಂದುವರಿಯೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಹಾಗೇನೆ ನಿನ್ನೆ ತಾನೇ ಮಾತಾಡಿದಂಥ ಶಿವಗಂಗಾ ಬಸವರಾಜ್ ಅವರು ಎಲ್ಲವೂ ಕೂಡ DC ಹಾಗೂ SP ಅವರ ಒಂದು ಸುಪರ್ದಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದ್ದಾವೆ. ನಾವು ಶಾಸಕರು ಈ ಪಕ್ಷದ, ಅದರಲ್ಲೂ ಆಡಳಿತ ಪಕ್ಷದ ಶಾಸಕರು ಅಂತ ಹೇಳ್ಸ್ಕೊಳ್ಳೋದಕ್ಕೆ ನಮಗೆ ನಾಚಿಕೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿದರು. ತಮ್ಮ ಕ್ಷೇತ್ರವೊಂದರ ಒಂದು ಬ್ರ್ಯಾಂಡಿ ಶಾಪ್ಗೆ ಸಂಬಂಧಪಟ್ಟಂತಹ ಒಂದು ವಿಷಯದಲ್ಲಿ ಇದೀಗ ತೀವ್ರ ಅಸಮಾಧಾನವನ್ನ ಶಿವಗಂಗಾ ಬಸವರಾಜ್ ಅವರು ಹೊರಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ತಮ್ಮ ಕ್ಷೇತ್ರದ ಒಂದು ಗ್ರಾಮದಲ್ಲಿ ಏನು ಸರ್ಕಾರ ಒಂದು ಬ್ರ್ಯಾಂಡಿ ಶಾಪ್ ಅನ್ನ ತೆರೆಯೋದಕ್ಕೆ ಅನುಮತಿಯನ್ನ ಕೊಟ್ಟಿತ್ತು. ಈ ಒಂದು ಬ್ರ್ಯಾಂಡಿ ಶಾಪ್ ಆ ಗ್ರಾಮದಲ್ಲಿರ್ತಕ್ಕಂಥ ಆಸ್ಪತ್ರೆಯ ಪಕ್ಕದಲ್ಲೇ ಆರಂಭವಾಗ್ತಾ ಇದೆ. ಇದನ್ನ ತಡೆ ಹಿಡಿಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಈ ಒಂದು ಬ್ರ್ಯಾಂಡಿ ಶಾಪ್ ಅನ್ನ ಆರಂಭ ಮಾಡೋದಕ್ಕೆ ಅವಕಾಶವನ್ನ ಕೊಡಬಾರದು ಅಂತಕ್ಕಂಥ ಮನವಿಯನ್ನ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಶಿವಗಂಗಾ ಬಸವರಾಜ್ ಅವರು ಸಲ್ಲಿಸಿದ್ರು. ಆದರೆ ಶಿವಗಂಗಾ ಬಸವರಾಜ್ ಅವರ ಮಾತಿಗೆ ಎಳ್ಳಷ್ಟು ಕೂಡ ಬೆಲೆಯನ್ನ ಕೊಡದೇ ಇರತಕ್ಕಂಥ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಇದೀಗ ಆ ಒಂದು ಜಾಗದಲ್ಲಿಯೇ ಆ ಒಂದು ಬಾರನ್ನ ಓಪನ್ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಶಿವಗಂಗಾ ಬಸವರಾಜ್ ಅವರ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದೇ ಶಿವಗಂಗಾ ಬಸವರಾಜ್ ಅವರು ಇತ್ತೀಚೆಗೆ ತಾನೇ ನಡೆದಂತಹ ತಮ್ಮ ಕ್ಷೇತ್ರದ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ channagiri ಕ್ಷೇತ್ರದ ಮಾಜಿ ಶಾಸಕರು ಬಿಜೆಪಿಯ ನಾಯಕರಾಗಿರ್ತಕ್ಕಂಥ ಮಾಡಾಳು ವಿರೂಪಾಕ್ಷಪ್ಪನವರನ್ನ ಹೊಗಳೋದ್ರ ಮೂಲಕ ತೀವ್ರ ಒಂದು ಮುಜುಗರವನ್ನ ಕಾಂಗ್ರೆಸ್ಗೆ ತಂದಿಟ್ಟಿದ್ರು. ಮತ್ತೊಮ್ಮೆ ಇದೀಗ ತಮ್ಮದೇ ಪಕ್ಷದ ವಿರುದ್ಧ ತೀವ್ರ ಅಸಮಾಧಾನವನ್ನು ಹೊರಹಾಕೋದ್ರ ಮೂಲಕ ಕಾಂಗ್ರೆಸ್ಗೆ ಪದೇ ಪದೇ ಶಿವಗಂಗಾ ಬಸವರಾಜ್ ಅವರು ಮುಜುಗರವನ್ನ ತಂದಿಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡಿ ಪ್ರಥಮ ಪ್ರಯತ್ನದಲ್ಲಿಯೇ ಗೆಲುವನ್ನ ಕಂಡಂತಹ ಶಿವಗಂಗಾ ಬಸವರಾಜ್ ಅವರು ಕ್ಷೇತ್ರದ ಮತದಾರರಿಗೆ ತಾನು ಇಂದ್ರನ್ ತಂದು ಕೊಡ್ತೀನಿ, ಚಂದ್ರನ್ ತಂದು ಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆಗಳನ್ನ ಕೊಟ್ಟಿದ್ರು ಅಂತಕ್ಕಂಥ ಮಾಹಿತಿಗಳಿದಾವೆ. ಸರ್ಕಾರ ಬಂದು ಒಂದು ವರ್ಷ ಆದರೂ ಕೂಡ ಯಾವುದೇ ಒಂದು ಸಣ್ಣ ಅಭಿವೃದ್ಧಿ ಕಾರ್ಯವನ್ನು ಕೂಡ ತನ್ನ ಕ್ಷೇತ್ರದಲ್ಲಿ ಮಾಡೋದಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತಕ್ಕಂಥ ಅಳಲು, ಆ ಒಂದು ಕಾರಣಕ್ಕೆ ಕ್ಷೇತ್ರದ ಮತದಾರರು ಇದೀಗ ಶಿವಗಂಗಾ ಬಸವರಾಜ್ ಅವರ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗಿದ್ದಾವೆ. ಅದರಲ್ಲೂ ಕೂಡ ಏನು ಬಹುಸಂಖ್ಯೆಯಲ್ಲಿ ಶಿವಗಂಗಾ ಬಸವರಾಜ್ ಅವರನ್ನ ಬೆಂಬಲಿಸಿ ಅವರಿಗೆ ಮತವನ್ನು ಚಲಾಯಿಸಿದ್ರು. ಆ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಕಾಂಗ್ರೆಸ್ ಪಕ್ಷದ ಮುಖಂಡರೇ ಇದೀಗ ಶಿವಗಂಗಾ ಬಸವರಾಜ್ ಅವರ ವಿರುದ್ಧ ತಿರುಗಿ ಬಿದ್ದಿದ್ದು ಕ್ಷೇತ್ರದಾದ್ಯಂತ ಈ ಒಬ್ಬ ಶಾಸಕನ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ ಅಂತಕ್ಕಂಥ ಮಾಹಿತಿಗಳಿದ್ದಾವೆ. ಈ ಎಲ್ಲ ಕಾರಣಕ್ಕೆ ಕ್ಷೇತ್ರಕ್ಕೆ ಬರೋದನ್ನೇ ಕಡಿಮೆ ಮಾಡಿದ್ದಾರೆ ಶಿವಗಂಗಾ ಬಸವರಾಜ್ ಅವರು ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದ್ದಾವೆ. ಜಿಲ್ಲಾ ಕೇಂದ್ರದ ದಾವಣಗೆರೆಯಲ್ಲಿ ಈತನ ಮನೆ ಇರ್ತಕ್ಕಂಥದ್ದು. ಕ್ಷೇತ್ರದಲ್ಲಿ ತಾನು ಹೋದ ತಕ್ಷಣ ಮತದಾರರು ಯಾವುದಾದ್ರು ಅಭಿವೃದ್ಧಿ ಕಾರ್ಯವನ್ನ ಕೇಳ್ತಾರೆ, ಇನ್ನೇನೋ ಸಮಸ್ಯೆಗಳನ್ನ ಹೊತ್ಕೊಂಡು ನನ್ನ ಹತ್ರ ಬರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಈಗಾಗಲೇ ಕ್ಷೇತ್ರದಿಂದ ಬಹುತೇಕ ಶಿವಗಂಗಾ ಬಸವರಾಜ್ ಅವರು ದೂರ ಆಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಪದೇ ಪದೇ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಕ್ಕಂಥ ಶಿವಗಂಗಾ ಬಸವರಾಜ್ ನಿನ್ನೆ ರಾಜೀನಾಮೆಯ ಮಾತನಾಡ್ತಿರ್ತಕ್ಕಂಥದ್ದು. ಮುಂದೆ ಈ ಒಬ್ಬ ಶಾಸಕ ಯಾವ ನಿರ್ಧಾರವನ್ನು ಬೇಕಾದರೂ ತೆಗೆದುಕೊಳ್ಬಹುದು ಅಂತಕ್ಕಂಥ ಭಾವನೆ ಕ್ಷೇತ್ರದ ಹಾಗೂ ರಾಜ್ಯದ ಮತದಾರರಲ್ಲಿ ಬಂದಿರೋದಕ್ಕೆ ಸಾಧ್ಯವಿದೆ. ಸ್ನೇಹಿತರೆ, ಕಾದ್ ನೋಡೋಣ ಶಿವಗಂಗಾ ಬಸವರಾಜ್ ಅವರ ಈ ಒಂದು ಅಸಮಾಧಾನ ಯಾವ ಮಟ್ಟಕ್ಕೆ ಹೋಗುತ್ತೆ, ಈ ಅಸಮಾಧಾನ ಮುಂದುವರೆದ ಭಾಗವಾಗಿ shivagangabasavarj ಅವರು ರಾಜೀನಾಮೆಯನ್ನ ಕೊಡ್ತಾರ. ಆ ಮೂಲಕ ಕಾಂಗ್ರೆಸ್ಗೆ ತೀವ್ರ ಇರುಸು ಮುರುಸನ್ನ ತಂದಿಡ್ತಾರ. ಈಗಾಗಲೇ ಜಿಲ್ಲೆಯ ಕೇಂದ್ರ ಉಸ್ತುವಾರಿ ಸಚಿವರೊಂದಿಗೆ ಸಂಬಂಧವನ್ನ ಹದಗೆಡಿಸಿಕೊಂಡಿರ್ತಕ್ಕಂಥ ಶಾಸಕರು ಪರೋಕ್ಷವಾಗಿ ನಿನ್ನೆ ವಾಗ್ದಾಳಿ ಮಾಡಿದ್ದಂಥದ್ದೇ ಜಿಲ್ಲಾ ಉಸ್ತುವಾರಿ ಸಚಿವ ssmallikarjun ಅವರ ವಿರುದ್ಧ. ಈ ಒಂದು ಶಾಸಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಡುವಿನ ಮುಸುಕಿನ ಗುದ್ದಾಟ ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ತಲುಪುತ್ತೆ, ಆ ಮೂಲಕ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ತೀವ್ರ ಮುಜುಗರ ಆಗುತ್ತಾ ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತು ನನ್ನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.